ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾಳೆ ಶ್ರೀರಾಮನವಮಿಯ ಪ್ರಯುಕ್ತ ಪಂಚದೀಪಾರಾಧನೆಯನ್ನ ಮನೆಯಲ್ಲಿ ಹಚ್ಚೋದ್ರಿಂದ ಬಹಳಷ್ಟು ವಿಶೇಷ ಫಲಗಳು ನಮಗೆ ದೊರೀತಾ ಹೋಗುತ್ತೆ. ಜೊತೆಗೆ ನಾವೇನೇ ಒಂದು ಕೋರಿಕೆಗಳನ್ನ ಇಟ್ಟು ನಾಳೆ ಒಂದು ಪಂಚದೀಪಾರಾಧನೆಯನ್ನ ರಾಮನ ಒಂದು ಪ್ರೀತ್ಯರ್ಥವಾಗಿ ಹಚ್ಚೋದ್ರಿಂದ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಆದ್ರಿಂದ ಈ ದೀಪವನ್ನ ಎಲ್ಲಿ ಹಚ್ಚಬೇಕು, ಎಷ್ಟು ದೀಪಗಳನ್ನ ಹಚ್ಚೋದ್ರಿಂದ ನಮ್ಗೆ ಏನೆಲ್ಲ ಫಲಗಳು ದೊರೆಯುತ್ತೆ ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ.
ವಿಶೇಷ. ನಾನು ಇವಾಗಲೇ ರಾಮನ ಒಂದು ಪೂಜೆಯನ್ನ ಯಾವ ರೀತಿ ಮನೆಯಲ್ಲಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋ ಮಾಹಿತಿಯನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ಹಿಂದಿನ ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಯಾಕಂದ್ರೆ ರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆಯ ದಿವಸ ಎಲ್ಲರಿಗೂ ಕೂಡ ಆ ದರ್ಶನ ಭಾಗ್ಯ ಅನ್ನೋದು ಸಿಗೋದಿಲ್ಲ. ಆದ ಕಾರಣ ರಾಮನ ಒಂದು ಅನುಗ್ರಹಕ್ಕಾಗಿ ಮಂತ್ರಾಕ್ಷತೆಯನ್ನು ನಾವು ಇಟ್ಟು ಮನೆಯಲ್ಲಿ ಯಾವ ರೀತಿ ಪೂಜೆಯನ್ನ ಮಾಡಬೇಕು, ಜೊತೆಗೆ ರಾಮನ ಒಂದು ಪೂಜೆಯನ್ನ ಮನೆಯಲ್ಲಿ ಯಾವ ರೀತಿ ಮಾಡಬೇಕು, ಜೊತೆಗೆ ರಾಮನ ಅನುಗ್ರಹಕ್ಕಾಗಿ ಮನೆಯಲ್ಲಿ ಯಾವ ಯಾವ ದೀಪಗಳನ್ನ ಹಚ್ಚಬೇಕು ಅಂತ ಪ್ರತಿಯೊಂದು ಮಾಹಿತಿನೂ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲೂ ಕೂಡ ಈ ದಿನ ರಾಮನ ಒಂದು ಪ್ರೀತ್ಯರ್ಥವಾಗಿ ರಾಮನ ಅನುಗ್ರಹಕ್ಕಾಗಿ ಪಂಚದೀಪಾರಾಧನೆಯನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, 5 ದೀಪಗಳನ್ನ ತಗೊಳ್ಳಿ. ನೀವು ಹೊಸ ದೀಪಗಳನ್ನಾದ್ರೂ ತಗೋಬಹುದು ಅಥವಾ ಹಳೆ ದೀಪಗಳನ್ನ ತಗೋಬಹುದು. ಅದನ್ನ 5 ದೀಪಗಳನ್ನ ಕೂಡ ತಟ್ಟೆಯ ಮೇಲೆ ಇಟ್ಟು ನೀವು ವೀಳ್ಯದೆಲೆಯನ್ನು ಕೂಡ ನೀವು ಬಳಸ್ಕೊಬಹುದು. ಆ ವೀಳ್ಯದೆಲೆಗೆ ಶ್ರೀರಾಮ ಅಂತ ಬರೆದು ಅದ್ರ ಮೇಲೆ ದೀಪಗಳನ್ನ ಕೂಡ ನೀವು ಇಟ್ಟು ಪೂಜೆಯನ್ನ ಮಾಡ್ಬೋದು. ಈ ವಿಶೇಷವಾಗಿ ಒಂದು ರಾಮನ ಅನುಗ್ರಹಕ್ಕಾಗಿ ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ, ತುಪ್ಪವನ್ನ ಕೂಡ ನೀವು ಇಲ್ಲಿ ದೀಪಕ್ಕೆ ಹಾಕ್ಬೋದು. ಅದರಲ್ಲೂ ಕೂಡ ವಿಶೇಷವಾಗಿ ಮಣ್ಣಿನ ದೀಪವನ್ನ ತಗೊಂಡ್ರೆ ತುಂಬಾನೇ ಒಳ್ಳೇದು. ಪ್ರತಿಯೊಂದು ದೀಪಕ್ಕೂ ಕೂಡ ನಾವು ಅರಿಶಿನ, ಕುಂಕುಮ, ಶ್ರೀಗಂಧದಿಂದ ಅಲಂಕಾರವನ್ನ ಮಾಡಿಕೊಂಡು ನಾವು ಎರಡೆರಡು ಹತ್ತಿಯನ್ನ ನಾವು ಬತ್ತಿಯನ್ನ ನಾವು ಒಂದೊಂದು ದೀಪಕ್ಕೆ ಈ ರೀತಿಯಾಗಿ ಹಾಕ್ಬೇಕು. ಈ ರೀತಿಯಾಗಿ ಈ ಪೂಜೆಗೆ ವಿಶೇಷವಾಗಿ ವೀಳ್ಯದೆಲೆಯನ್ನ ಉಪಯೋಗಿಸ್ಕೊಂಡ್ರೆ ತುಂಬಾನೇ ಒಂದು ನಿಮ್ಮ ಸಂಕಲ್ಪ ಯಾವುದೇ ರೀತಿ ಇರಲಿ ಅಥವಾ ನಿಮ್ಮ ಒಂದು ಕೋರಿಕೆ ಯಾವುದೇ ಇಟ್ಟು ನೀವು ಪೂಜೆಯನ್ನ ಮಾಡಿದ್ರು ಕೂಡ ಅದು ಬಹಳ ಬೇಗನೆ ಫಲವನ್ನ ಕೊಡುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ನೀವು ವಿಶೇಷವಾಗಿ ಶ್ರೀರಾಮ ಅಂತ ಬರೆದು ನೀವು ವೀಳ್ಯದೆಲೆಯನ್ನು ಕೂಡ ಇಟ್ಟು ಈ ದಿನ ನೀವು ಈ ದೀಪವನ್ನ ಆರಾಧನೆಯನ್ನ ಮಾಡ್ಬೋದು ವೀಳ್ಯದೆಲೆ ಮೇಲೆ. ಅಥವಾ ನೀವು ಬರೀ ದೀಪವನ್ನು ಕೂಡ ಈ ರೀತಿ ಇಟ್ಟು ಒಂದು ಹಿತ್ತಾಳೆ ಪ್ಲೇಟು ಅಥವಾ ತಾಮ್ರದ ಪ್ಲೇಟು, ಬೆಳ್ಳಿ ಪ್ಲೇಟಲ್ಲೂ ಕೂಡ ನೀವು ಈ ದಿನ ಈ ದೀಪವನ್ನ ಹಚ್ಚಿ ನೀವು ಹಾಕುವುದು ಕೂಡ ಅಷ್ಟೇ ವಿಶೇಷ. ನೋಡಿ, ದೀಪಗಳಿಗೆ ಈ ರೀತಿ ಹೂಗಳಿಂದ ನೀವು ಅಲಂಕಾರವನ್ನ ಮಾಡಿಕೊಂಡು ಊದ್ಗಡ್ಡೆಯಿಂದ ಪ್ರತಿಯೊಂದು ದೀಪವನ್ನ ಹಚ್ಚಬೇಕು. ನಿಮ್ಮ ಕೋರಿಕೆಗಳು ಏನಿದೆ ಅವೆಲ್ಲವನ್ನು ನೆನೆಸ್ಕೊತಾ ನೀವು ತುಪ್ಪ ಅಥವಾ ಎಳ್ಳೆಣ್ಣೆನ ಬಳಸ್ಕೊಂಡ್ರೆ ತುಂಬಾನೇ ಒಳ್ಳೇದು. ಅದರಲ್ಲೂ ಈ ದೀಪವನ್ನ ನೀವು ಪೂರ್ವಾಭಿಮುಖವಾಗಿ ಹಚ್ಚಬೇಕು. ಯಾಕಂದ್ರೆ ಅಯೋಧ್ಯೆಯ ಉತ್ತರ ಪ್ರದೇಶದಲ್ಲಿ ಅಯೋಧ್ಯೆ ಇರೋದ್ರಿಂದ ಉತ್ತರಾಭಿಮುಖವಾಗಿ ನಾವು ಈ ದೀಪವನ್ನ ಹಚ್ಚೋದು ತುಂಬಾನೇ ಬಹಳ ಮುಖ್ಯ. ನೀವು ಎಷ್ಟು ಬೇಕಾದ್ರೂ ದೀಪ ಆದ್ರಿ ಹಚ್ಚ್ರಿ, ಆದ್ರೆ ಏನು ತೊಂದರೆ ಇಲ್ಲ. ಆದ್ರೆ 5 ದೀಪ ಹಚ್ಚೋದು ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ನೋಡಿ, ಈ ರೀತಿಯಾಗಿ ಒಂದು ಶ್ರೀರಾಮನ ಫೋಟೋಕ್ಕೆ 5 ದೀಪಗಳನ್ನ ಆರತಿಯನ್ನಾಗಿ ನಾವು ಬೆಳಗ್ಬೇಕು.
ಮನೆಯಲ್ಲಿ ಸೀತಾ, ರಾಮ, ಲಕ್ಷ್ಮಣ, ಹನುಮಂತ ಇರುವಂಥ ಒಂದು ಫೋಟೋವನ್ನು ಇಟ್ಟರೆ ತುಂಬಾ ಸೌಖ್ಯ ಅಂತ ಹೇಳಲಾಗುತ್ತೆ. ಅಥವಾ ನೀವು ಮನೆಯಲ್ಲಿ ಇಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಹನುಮಂತನ ಯಾವ್ದಾದ್ರು ಒಂದು ಫೋಟೋ ಇದ್ರೂ ಕೂಡ ಅದಕ್ಕೂ ಕೂಡ ಆರತಿಯನ್ನು ಮಾಡ್ಬೋದು. ಅಥವಾ ಶ್ರೀರಾಮನ ಒಂದು ಮಂದಿರದಿಂದ ಬಂದಿರುವಂಥ ಮಂತ್ರಾಕ್ಷತೆ ಜೊತೆಗೆ ಶ್ರೀರಾಮ ಮಂದಿರದ ಒಂದು ಫೋಟೋವನ್ನು ಕೂಡ ಕಳಿಸಿದ್ದಾರೆ, ಅದಕ್ಕೂ ಕೂಡ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ಒಂದು ವಿಷ್ಣುವಿನ ಅವತಾರವಾದ ಯಾವುದೇ ಒಂದು ಫೋಟೋ ಇದ್ರೂ ಪರವಾಗಿಲ್ಲ, ಅದಕ್ಕೂ ಕೂಡ ನೀವು ಆರತಿಯನ್ನು ಮಾಡಬಹುದು. ತದನಂತರದಲ್ಲಿ ದೇವರ ಮನೆಯಲ್ಲಿ 2 ದೀಪಗಳನ್ನ ಹಚ್ಚಬೇಕು. ಅದಾದಮೇಲೆ ನೋಡಿ, ಈ ರೀತಿ ಬಾಗಿಲಿಗೂ ಕೂಡ ಹೊಸ್ತಿಲಿಗೂ ಕೂಡ ನಾವು ಈ ರೀತಿ 2 ಮಣ್ಣಿನ ದೀಪಗಳನ್ನ ಹಚ್ಚಬೇಕು. ಮತ್ತೆ ಇನ್ನೊಂದು ದೀಪವನ್ನು ನಾವು ತುಳಸಿ ಕಟ್ಟೆಯ ಮುಂದೆ ಹಚ್ಚುವಂಥದ್ದು ಬಹಳನೇ ವಿಶೇಷ. 5 ದೀಪಗಳನ್ನ ನೀವು ಎಲ್ಲಿ ಹಚ್ಚಬೇಕು ಅಂತ ನೋಡಿ ತಿಳಿಸ್ಕೊಟ್ಟಿದ್ದೀನಿ. 2 ದೀಪಗಳು ದೇವರ ಮನೆಯಲ್ಲಿ, ಇನ್ನ 2 ದೀಪಗಳು ಹೊಸ್ತಿಲಲ್ಲಿ, ಇನ್ನೊಂದು ದೀಪ ತುಳಸಿ ಕಟ್ಟೆ ಮುಂದೆ ಹಚ್ಚುವಂಥದ್ದು ಬಹಳಷ್ಟು ವಿಶೇಷತೆಗಳನ್ನ ಪಡೆದುಕೊಂಡಿರುವುದು. ಹಾಗಾಗಿ ಈ ಸಮಯದಲ್ಲಿ ಮಾಡುವ ಆರಾಧನೆ, ಪೂಜೆ, ವ್ರತಗಳಿಗೆ ದುಪ್ಪಟ್ಟು ಫಲವನ್ನ ನೀಡುವಂಥದ್ದು. ಆದ್ರಿಂದ ಪ್ರತಿಯೊಬ್ಬರು ಕೂಡ ಶ್ರೀರಾಮನ ಆರಾಧನೆಯನ್ನ ಮಾಡಿ, ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ, ತುಪ್ಪದ ದೀಪಗಳನ್ನ ಬೆಳಗಿಸಿ, ತುಪ್ಪದ ಆರತಿಯನ್ನ ಮಾಡೋದ್ರಿಂದ ನಮ್ಮ ಎಲ್ಲ ಸಂಕಷ್ಟಗಳು, ನಮ್ಮೆಲ್ಲ ಕಷ್ಟಗಳು, ನಮ್ಮೆಲ್ಲ ಆಸೆ ಆಕಾಂಕ್ಷೆಗಳು, ಸಂಕಲ್ಪಗಳು ಈಡೇರುವಂಥ ಒಂದು ಸಮಯ ಅಂತಲೇ ಹೇಳ್ಬೋದು. ಈ ದಿನ ಮತ್ತೆ ನಮಗೆ ಯಾವತ್ತೂ ಕೂಡ ಸಿಗೋದಿಲ್ಲ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಒಂದು ಶ್ರೀರಾಮನ ಒಂದು ಸ್ಮರಣೆಯನ್ನ ಮಾಡಿ, ಶ್ರೀರಾಮನಾಮಗಳನ್ನ ಹಾಡಿ, ಇನ್ನೊಂದು ಶ್ರೀರಾಮಕೋಟಿಯನ್ನು ಬರೋದಕ್ಕೆ ಈ ದಿನಕ್ಕಿಂತ ಬೇರೆ ಯಾವುದೇ ದಿನ ಉತ್ತಮ ಅಂತ ಹೇಳೋದು ಆಗದೇ ಇಲ್ಲ. ಶ್ರೀರಾಮಕೋಟಿಯನ್ನು ಬರೆಯೋದಕ್ಕೆ ಈ ದಿನ ಶುರು ಮಾಡಿದ್ರೆ ತುಂಬಾ ಒಳ್ಳೆಯದು. ನಾಳೆ ಬೆಳಿಗ್ಗೆ ಬೇಗನೆ ಎದ್ದು ದೀಪ ಧೂಪಗಳನ್ನ ಹಚ್ಚಿ, ರಂಗೋಲಿಯನ್ನು ಹಾಕಿ, ಹೊಸ್ತಿಲು ಮತ್ತು ತುಳಸಿ ಪೂಜೆಯನ್ನು ಮಾಡಿ, ರಾಮ ಮಂದಿರಗಳಿಗೆ ಹೋಗಿ, ಮತ್ತು ವಿಶೇಷವಾಗಿ ರಾಮನಿಗೆ ವಿಶೇಷವಾಗಿ ಕೋಸಂಬರಿ ಪಾನಕವನ್ನು ನೀವು ನೈವೇದ್ಯವನ್ನಾಗಿಟ್ಟು ಅವುಗಳನ್ನ ಒಂದು 4 ಜನಕ್ಕೆ ನಿಮಗೆ ಶಕ್ತಿಗನುಸಾರವಾಗಿ ನಿಮಗೆ ಎಷ್ಟು ಜನಕ್ಕೆ ಒಂದು ದಾನವನ್ನು ಮಾಡೋಕ್ಕಾಗುತ್ತೋ ಕೋಸಂಬರಿ ಪಾನಕವನ್ನು ದಾನವನ್ನು ಮಾಡಿ, ರಾಮ ಸ್ತೋತ್ರಗಳನ್ನು, ರಾಮನಾಮಗಳನ್ನು ಜಪನೆಯನ್ನು ಮಾಡಿ, ರಾಮ ಅಷ್ಟೋತ್ತರಗಳನ್ನು ಹಾಡಿ ತುಂಬಾ ಒಳ್ಳೆಯದು.
ನೋಡಿದ್ರಲ್ವಾ ಸ್ನೇಹಿತರೆ, ಶ್ರೀರಾಮನವಮಿಯ ಪ್ರಯುಕ್ತ ಪಂಚದೀಪಾರಾಧನೆಯನ್ನ ಯಾವ ರೀತಿ ಹಚ್ಚಬೇಕು ಎಂಬುದರ ಒಂದು ಸಂಪೂರ್ಣ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.